ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ವೀಕ್ಲಿ ರೀಡಿಂಗ್ ಕೂಡ ಆಗಿರುತ್ತೆ. ಈ ವೀಕಲ್ಲಿ ನಿಮಗೆ ಏನು ಬರ್ತದೆ, ಏನು ಬದಲಾವಣೆಗಳು ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಈ ವಾರದಲ್ಲಿ ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? Thank you. Shri Radha ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಯಮನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿರುವಂಥದ್ದು. ಅಂದರೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಈ ವಾರ ಒಂದಿಷ್ಟು ಕೆಲಸಗಳು ನಡೀಬೋದು. ನಿಮ್ಮ ಅಧಿಕಾರಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಮತ್ತು ಮದುವೆ ವಿಚಾರದಲ್ಲಿ ಒಂದು ಈ ಈ ವಾರ ಒಂದು ಮದುವೆ ವಿಚಾರವಾಗಿರ್ಬೋದು, ಮತ್ತು ಒಂದು ಅಧಿಕಾರ ವಿಚಾರವಾಗಿ ಏನೋ ಮಾತುಕತೆಗಳು ನಡೀಬೋದು. ಮತ್ತು ಮೋಸ್ಟ್ಲಿ ಹುಡುಗನ ಹುಡ್ಕುವಂಥದ್ದು, ಹುಡುಗಿನ ಹುಡ್ಕುವಂಥದ್ದು, ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡುವಂಥದ್ದು ತುಂಬಾ ಈ ವಾರದಲ್ಲಿ ನಡೀಬೋದು. ಮತ್ತು ನಿಮಗೆ ಅಂತ ಕಾಯ್ಕೊಂಡಿರುವಂಥ ಪ್ರೀತಿ ನಿಮಗೆ ಸಿಗ್ಬೋದು. ನೀವು ವೇಟ್ ಮಾಡ್ತಿರುವಂಥವ್ರು ಕೂಡ ಈ ವಾರದಲ್ಲಿ ನೀವು ಮೀಟ್ ಮಾಡ್ಬೋದು ಅವರನ್ನು, ಇಲ್ಲ ಕಾಲ್ ಮಾಡ್ಬೋದು. ಅವರು ಅವರ ಆಶೀರ್ವಾದ ಇರೋದ್ರಿಂದ ನಿಮಗೆ ತುಂಬ ಪ್ರೀತಿ ಮಾಡುವಂಥ ನಿಮಗೆ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಮತ್ತು ಒಂದು ಅಧಿಕಾರ ಜಾಬ್ ವಿಚಾರವಾಗಿ, ಜಾಬ್ ರಿಲೇಟೆಡ್ ಆಗಿ ಯಾರೆಲ್ಲ ವರ್ಕ್ ಮಾಡ್ತಿದ್ರಾ, ಪಾರ್ಟ್ನರ್ಶಿಪ್ಪಲ್ಲಿ ವರ್ಕ್ ಮಾಡ್ತಿದ್ರೆ ಒಂದು ಲೀಡರ್ ಕ್ವಾಲಿಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ಆ ಕೆಲಸ ನಿಮಗೆ ಸಿಗುವಂಥದ್ದು ಒಂದು ಒಳ್ಳೆ ರೀತಿಯಲ್ಲಿ, ನ್ಯಾಯದ ರೀತಿಯಲ್ಲಿ ನಿಮಗೆ ಬಂದಿರುವಂಥ ಕೆಲಸಗಳನ್ನು ಮಾಡಿ, ಅದು ಯಾವುದೇ ಜಾಗ ಆಗಿದ್ರೂ ಕೂಡ ನಿಮ್ಮ ಅದು ಯಾವುದೇ ರಿಲೇಟಿವ್ಸ್ ಇರ್ಬೋದು, ನಿಮ್ಮ ಕೆಲಸ ಏನಿದೆ ಅದ್ರ ಕಡೆ ಮಾತ್ರ ಗಮನ ಕೊಡಿ, ಮಿಕ್ಕಿದ್ದಕ್ಕೆಲ್ಲ ಗಮನ ಕೊಡಬೇಡಿ. ಪ್ರಾಂಪ್ಟಾಗಿ ಕೆಲಸನ ಮಾಡಿ. ಫ್ಯಾಮಿಲಿ ಇರ್ಬೋದು, ಏನೇ ಇದ್ರೂ ಒಂದು ಸಿಚುವೇಶನ್ನ ಎದುರಿಸ್ಬೋದು ನೀವು. ಆ ಟೈಮಲ್ಲಿ ನ್ಯಾಯವಾಗಿರುವಂಥ ಕೆಲಸಗಳನ್ನು ನೀವು ಮಾಡಬೇಕು ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಏನೋ ಸಮಥಿಂಗ್ ಡೆತ್ ಬಗ್ಗೆನೂ ಕೂಡ ಇಲ್ಲಿ ಇದೆ. ಈ ವಿಚಾರಗಳನ್ನು ನೀವು ಕೇಳ್ಬೋದು ಅಂತಲೂ ಇಲ್ಲಿ ನಡೀತಾ ಬಂದಿರುವಂಥದ್ದು. ಮತ್ತು ಅಕ್ಕಪಕ್ಕ ಇರುವಂಥವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಬಟ್ ನೀವು ಅಧಿಕಾರ ಆಗಿರ್ಬೋದು, ನಿಮ್ಮ ಕರ್ಮಗಳನ್ನು ಈ ವಾರದಲ್ಲಿ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಈ ಮೂರು ಟಾಪಿಕ್ ನಿಮಗೆ ಈ ವಾರದಲ್ಲಿ ರಿಲೇಟೆಡ್ ಆಗಿ ಇರುತ್ತೆ. ಅಂದರೆ ಒಂದು ಹುಡುಗಿ ವಿಚಾರ, ಪ್ರೀತಿ ವಿಚಾರ, ಮದುವೆ ವಿಚಾರ, ಮತ್ತು ಅಧಿಕಾರದ ವಿಚಾರವಾಗಿ, ಮತ್ತು ನೀವು ಮಾಡ್ತಿರುವಂಥ ಜಾಬ್ ಆಗಿರ್ಬೋದು, ಇಲ್ಲ ಎಲೆಕ್ಷನಿಗೆ ನಿಂತಿರ್ಬೋದು, ಈ ಥರ ವಿಚಾರವಾಗಿ ಒಂದು ನ್ಯಾಯಯುತವಾಗಿರುವಂಥದ್ದು ನಿಮಗೆ ಸಿಗ್ಬೋದು, ಸಿಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಈ ವಾರದಲ್ಲಿ ಅಂತ ಒಂದು ಸಂದೇಶಗಳು ಬಂದಿರುವಂಥದ್ದು. ಈ ವಾರ ಹೇಗಿರುತ್ತೆ ನಿಮಗೆ ಅಂತ ನೋಡೋಣ. ಈ ವಾರದಲ್ಲಿ ನಿಮಗೆ thank you ಏನು ಬದಲಾವಣೆ ಇದೆ, ಹೇಗಿರುತ್ತೆ, ಈ ಹೇಗಿದೆ ಅಂತ ನೋಡೋಣ. ಯಾರು ಬರ್ತಾ ಇದ್ದಾರೆ ನಿಮ್ಮ ಈ ವಾರದಲ್ಲಿ, ಯಾರನ್ನೂ ಮೀಟ್ ಮಾಡಕ್ಕೆ ಹೋಗ್ತಾ ಇರ್ಬೋದು, ಟ್ರಾವೆಲಿಂಗ್ ಮಾಡ್ಬೋದು, ನೀವು ಯಾರನ್ನೂ ಮೀಟ್ ಮಾಡ್ತೀರಾ ಅಂತಲೂ ಇದೆ. ಮತ್ತು ನಿಮ್ಮ ವ್ಯಕ್ತಿಗಳನ್ನ ಮೀಟ್ ಮಾಡ್ತೀರಾ ಈ ವಾರದಲ್ಲಿ ನೀವು. ಏನಂತ ಅಂದರೆ ಒಂದಿಷ್ಟು ಪ್ರೀತಿಯಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಇದೆ, ಮತ್ತು ಪ್ರೀತಿಲಿ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಪ್ರೀತಿ ವಿಚಾರದಲ್ಲಿ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದ್ರ ಕಡೆ ಗಮನ ಕೊಡಿ. ಬಟ್ ಏನು ಅಂತ ಅಂದರೆ ಇಲ್ಲಿ ಯಾರು ಬರ್ತಾರೆ ಅಂದವರು ಬರ್ ಬರ್ದೇ ಇರೋ ರೀತಿಯಲ್ಲಿ ಆಗ್ಬೋದು. ಮತ್ತು ಬಟ್ ಇಲ್ಲಿ ಮೂರು ಅವಕಾಶಗಳು ಒಂದು ಇತ್ತು, ಅದು ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೀರಾ ನೀವು. ಬಟ್ ಇನ್ನ ಎರಡು ನಿಮಗೋಸ್ಕರ ನಿಮ್ಮನ್ನ ಇಷ್ಟಪಡುವಂಥವ್ರು ಇದ್ದಾರೆ. ನಿಮಗೆ ಸಿಗ್ಬೇಕಾಗಿರುವಂಥ ಕೆಲಸಗಳು ನಿಮಗೆ ಇನ್ನ ಒಂದೆರಡು ಬಾಕಿಗಳಿದೆ, ಮತ್ತು ನೀವು ಇನ್ನ ಒಂದೆರಡು ಕೆಲಸಗಳನ್ನ ಮಾಡಬೇಕಾಗಿರುವಂಥದ್ದು ಕೂಡ ಇದೆ. ಅದನ್ನ ನೋಡಿ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ ಅಂತನೂ ಇದೆ. The tower card ಬಂದಿರೋದ್ರಿಂದ ಡಿಸಿಷನ್ನ ಸಡನ್ನಾಗಿ ನಿಮ್ಮ ಜೀವನ ಚೇಂಜ್ ಆಗೋದ್ರಲ್ಲಿ ಇದೆ. ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದ್ರ ಕಡೆ ಒಂಚೂರು ಗಮನನ ಕೊಡಿ. ಒಂದಿಷ್ಟು ಪ್ರೇಯರ್ಗಳನ್ನ ಮಾಡ್ಕೊಳ್ಳಿ ಅಂತಲೂ ಇದೆ. ಮತ್ತು ಒಂದಿಷ್ಟು ವಿಚಾರಗಳಲ್ಲಿ, ಪ್ರೀತಿ ವಿಚಾರಗಳಲ್ಲಿ ನೀವು ಅಂದ್ಕೊಂಡಿರೋ ಥರ ಒಂದು ಸಡನ್ ಚೇಂಜಸ್ ಈ ವಾರದಲ್ಲಿ ಆಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಮೀರಿದ ಒಂದು ಸಡನ್ ಚೇಂಜಸ್ ಆಗುವಂಥದ್ದು ಇದೆ. ಒಂದು ಫಂಕ್ಷನ್ ಸೆಲೆಬ್ರೇಷನ್ ಮೂಡಲ್ಲಿ ಈ ವಾರ ಇರ್ತಿರೋ, ಫ್ರೆಂಡ್ಸ್ ವೆಡ್ಡಿಂಗ್ ಈ ಥರ ಒಂದು ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಕೂಡ ಆಗುವಂಥದ್ದು ಇದೆ. ಎಲ್ಲೋ ಜಮೀನನ್ನ ಖರೀದಿ ಮಾಡುವಂಥ ಚಾನ್ಸಸ್ ಕೂಡ ಇಲ್ಲಿ ಇದೆ ಅಂತ ಬಂದಿರುವಂಥದ್ದು. ಲೋನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಲೋನ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರು ಸಾಲ ಆಗಿರ್ಬೋದು, ಸಂಘದ ವಿಚಾರವಾಗಿ, ಲೋನ್ ವಿಚಾರವಾಗಿ ಏನೋ ಒಂದು ಸಮಸ್ಯೆಗಳು ಎದುರಿಸ್ತಾ ಇರ್ಬೋದು, ಅದು ಕೂಡ ಆಗುತ್ತೆ ಫೈನಾನ್ಷಿಯಲಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲ ಆ ವಿಚಾರವಾಗಿ ಓಡಾಟಗಳನ್ನು ಈ ವಾರ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಪ್ರೀತಿ ವಿಚಾರದಲ್ಲಿ ಆ ಪ್ರೀತಿ ವಿಚಾರದಲ್ಲಿ ನಿಮ್ಮ ಪರ್ಸನ್ನ ಮೀಟ್ ಮಾಡೋದಕ್ಕೆ ಹೋಗ್ಬೋದು, ನಿಮ್ಮ ವ್ಯಕ್ತಿಗಳನ್ನ ಮೀಟ್ ಮಾಡೋದಕ್ಕೆ ಹೋಗ್ಬೋದು. ನಿಮ್ಮ ಪಾರ್ಟ್ನರ್ಶಿಪ್ ಏನಿತ್ತು ಈ ವಾರ ಮತ್ತೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮೀಟ್ ಮಾಡ್ತೀರಾ ಕೂಡ. ಮತ್ತು ನಿಮಗೆ ಸೋಲ್ಮೇಟ್ ಇರುವಂಥವರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅವರನ್ನು ಕನೆಕ್ಟ್ ಆಗ್ತೀರಾ, ಫೋನ್ ಮಾಡಿ ಮಾತಾಡುವಂಥದ್ದು ಈ ವಾರ ಇರುತ್ತೆ. ತುಂಬ ಫೋನಲ್ಲಿ ಮಾತಾಡುವಂಥದ್ದು, ಮೀಟ್ ಆಗುವಂಥದ್ದು, ಎಲ್ಲೋ ಟ್ರಿಪ್ ಹೋಗುವಂಥದ್ದು, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಮದುವೆ ಬಗ್ಗೆ ಇಬ್ಬರೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು.
ಆದರೆ ಒಂದಿಷ್ಟು ನೀವು ಅಂದ್ಕೊಂಡಿರೋ ಥರ, ಅಂದರೆ ಒಂದು ಬ್ಯೂಟಿ ಬ್ಯೂಟಿ ಕಡೆ ಗಮನನ ಕೊಡ್ತೀರಾ, ಒಂದು ಬೆಳವಣಿಗೆ ಕಡೆ ಗಮನನ ಕೊಡ್ತೀರಾ, ಒಂದು ಫೈನಾನ್ಷಿಯಲಿ ಕಡೆ ಗಮನನ ಕೊಡ್ತೀರಾ, ಒಂದು ಸಕ್ಸಸ್ ಕಡೆ ಗಮನನ ಕೊಡ್ತೀರಾ. ಏನೋ ಒಂದು ಕಷ್ಟಪಟ್ಟು ವ್ಯವಸ್ಥೆನ ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೊಂದು ಒಳ್ಳೆ ರೀತಿಯ ಸಕ್ಸಸ್ ಸಿಗುತ್ತೆ. ಫೈನಾನ್ಷಿಯಲಿನೂ ಕೂಡ ಒಂದು ಸ್ಟೆಬಿಲಿಟಿ ಸಿಗುವಂಥದ್ದು ಇದೆ. ಒಂದು ಒಂದು ಮದರ್ ಎನರ್ಜಿ ಇರುತ್ತೆ. ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ನೀವಿರುವಂಥದ್ದಾಗಿರ್ಬೋದು, ಅದೆಲ್ಲವೂ ಕೂಡ ಒಂದಿಷ್ಟು ಗ್ರೋತ್ ಆಗುವಂಥದ್ದು ಇದೆ. ಮತ್ತು ಭೂಮಿ ಖರೀದಿ ಬಗ್ಗೆ ಯೋಚನೆ ಮಾಡ್ತೀರಾ. ಭೂಮಿ ವಿಚಾರದಲ್ಲಿ, ಬೆಳೆ ವಿಚಾರದಲ್ಲಿ ಏನು ಖರೀದಿನ ಮಾಡಬೇಕು ಅಂತ ಅನ್ಕೊಂಡಿರೋ ಅನ್ಕೊಂಡಿದ್ದೀರಾ. ಒಂದಿಷ್ಟು ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ಸ್ಗಳು ಇರುತ್ತೆ ಈ ವಾರದಲ್ಲಿ. ಒಂದಿಷ್ಟು ನಿಮ್ಮ ಡ್ರೀಮ್ ಬಗ್ಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಜಾಬ್ ಕೆರಿಯರ್ ವಿಚಾರವಾಗಿ ಮನೆ ತಗೊಳ್ಳೋದು ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಇರ್ಬೋದು, ನಿಮ್ಮ ಶತ್ರುಗಳ ಬಗ್ಗೆ ಒಂದಿಷ್ಟು ಕನ್ಫ್ಯೂಷನ್ಗಳು ನಿಮಗೆ ಸ್ಟಾರ್ಟ್ ಆಗ್ಬೋದು. ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ, ಟ್ರಾವೆಲ್ ಮೂಡಿಂಗ್ ಇದೆ, ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಟ್ರಾವೆಲಿಂಗ್ ಇದೆ, ಒಂದು ಒಳ್ಳೆ ಗುಡ್ ಟೈಮ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ದುಡ್ಡು ಇಸ್ಕೊಂಡು ಬರೋದಕ್ಕೆ ಹೋಗ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ದುಡ್ಡು ಇಸ್ಕೊಂಡು ಬರೋದಕ್ಕೆ, ಕ್ಯಾಶ್ ಇಸ್ಕೊಂಡು ಬರೋದಕ್ಕೆ ಹೋಗ್ಬೋದು. ಯಾರೋ ದುಡ್ಡು ಕೊಡಬೇಕಾಗಿದೆ, ನೀವು ಅವ್ರಿಗೆ ದುಡ್ಡು ಕೊಡ್ತೀರಾ ಅನ್ನೋ ಒಂದು ಟೆನ್ಷನ್ ನಿಮ್ಗಿರ್ಬೋದು. ಹೌದು, ನಂಬಿಕೆನ ಇಡ್ಬೋದು. ನೀವೊಬ್ರು ಸ್ಟಾರ್ ಇದ್ದೀರಾ, ನಿಮಗೆ ದುಡ್ಡು ಬರಬೇಕಾಗಿರುವಂಥದ್ದು ಈ ವಾರದಲ್ಲಿ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ, ದುಡ್ಡು ಕೂಡ ಬರುತ್ತೆ ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಮತ್ತು ಏನಂದರೆ ನೀವು ಪ್ರೀತಿ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಸ್ಟಾರ್ ಅಂದರೆ ನೀವು ಒಂದು ಸ್ಟ್ರಾಂಗ್ ಇದ್ದೀರಾ, ಒಂದು ಹೋಪ್ ಇದೆ ನಿಮಗೆ, ನಿಮ್ಮ ನಿಮ್ಮನ್ನು ನೋಡಿದರೆ ಒಂದು ಇನ್ಸ್ಪಿರೇಷನ್ ಆಗುವಂಥದ್ದು ಇದೆ. ಬಟ್ ನೀವು ಯೋಚನೆ ಮಾಡ್ತಾ ಇಲ್ಲ, ಅವಕಾಶಗಳು ನಿಮಗೆ ಗಾಡ್ ಗಿಫ್ಟ್ಗಳು ಬರ್ತಾ ಇದೆ, ಅದನ್ನು ನೀವು ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಯಾಕಂದರೆ ಒಂದಿಷ್ಟು ಪ್ರೀತಿ ವಿಚಾರದಲ್ಲಿ ನೀವು ಬೆಳೆಯೋ ರೀತಿಯ ವಿಚಾರದಲ್ಲಿ ಯಾರು ಏನು ಅಂದ್ಕೊಳ್ತಾರೆ ಅಂತ ಇದ್ದೀರಾ, ಒಂದು ಫೀಲಿಂಗ್ ಮೂಡಲ್ಲಿ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ. ದೇವರು ಕೊಟ್ಟಿರುವಂಥ ಒಂದು ಸಜೆಷನ್ನ ತಗೊಳ್ಳಿ. ಮತ್ತು ಬಂದಿರುವಂಥ ಅವಕಾಶಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಲವ್ ಲೈಫ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಬಂದಿರೋ ಅವಕಾಶಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಗುರುಗಳ ಕಡೆಯಿಂದ ನಿಮಗೆ ಏನು ಸಂದೇಶ ಈ ವಾರ ಇರುತ್ತೆ ಅಂತ ನೋಡೋಣ. ಗುರುಗಳ ಇದು ಮೊದಲನೇದು, ಎರಡು ಬಂದಿದೆ, ನಂಬರ್ ಟೂ, ನಂಬರ್ ತ್ರೀ. ಇದು ಮೂರು ಕಾರ್ಡನ್ನು ನಿಮಗೆ ಇಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ.
ಇದರಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಒಂದು ಒಂದು ಎರಡು ಮೂರಿದೆ. ನಿಮಗೆ ಮೂರು ಕಾರ್ಡಲ್ಲೂ ಕೂಡ ನಿಮ್ಗೆ ಯಾವುದು ತಗೊಳ್ಬೇಕು, ಗುರುಗಳಿಂದ ಏನು ಸಂದೇಶ, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಬಾಬಾ ಕಡೆಯಿಂದ ಆಗಿರ್ಬೋದು, ನಿಮ್ಮ ಗುರುಗಳಿಂದನೂ ಕೂಡ ಸಂದೇಶಗಳು ಸಿಗ್ತಾ ಇರ್ಬೋದು. ಈ ಮೂರು ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ. ಮೂರು ಕಾರ್ಡನ್ನು ಬೇಕಾದರೆ ಚೂಸ್ ಮಾಡ್ಕೊಳ್ಬೋದು. ಬೇಡ ಅಂದರೆ ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ, ಗುರುಗಳ ಮಾರ್ಗದರ್ಶನ ಏನಿದೆ, ನಿಮಗೆ ಏನು ಸಜೆಷನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಂಬರ್ ಒನ್ ಏನಿದೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮ್ಮ ಈಗೋನ ತೆಗೆದುಹಾಕಿ ಒಂದು ಸ್ಪಿರಿಚುವಲಿ ಕಡೆ ಗಮನನ ಕೊಡಿ. ನಿಮಗೆ ಮುಂದಿನ ದಿನಗಳಲ್ಲಿ ತುಂಬಾ ಸಕ್ಸಸ್ಗಳು ನಿಮಗೆ ಸಿಗ್ತಾ ಇರುವಂಥದ್ದು. Let go ಮಾಡಬೇಕಾಗಿರೋದನ್ನ ದಯವಿಟ್ಟು let go ಮಾಡಿ. ಈಗೋನ let go ಮಾಡಿದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ನೀವು ಅನ್ಕೊಂಡಿರುವಂಥ ಜಾಬ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟಿಗೆ ಬೆಳವಣಿಗೆ ನಿಮಗೆ ಕಾಣ್ತಾ ಇದೆ. ನಿಮ್ಮ ಜೀವನಕ್ಕೆ ಏನು ಅಡ್ಡಿ ಆಗಿದೆ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ ನಿಮ್ಮ ಈಗೋನೇ ಅಡ್ಡಿ ಆಗಿರುವಂಥದ್ದು. ದಯವಿಟ್ಟು ಅದನ್ನ ಈಗೋನ ತೆಗ್ದಾಕಿ ಒಂದ್ ಸ್ವಲ್ಪ ಸ್ಪಿರಿಚುವಲಿ ಕಡೆ, ದೇವ್ರ ಕಡೆ ಗಮನನ ಕೊಡಿ, ಮೆಡಿಟೇಷನ್ ಮಾಡ್ಕೊಳ್ಳಿ. ತುಂಬಾ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ನಿಮ್ಗೆ ತುಂಬಾ ಬ್ಲೆಸ್ಸಿಂಗ್ಸ್ ಇದೆ. ಮತ್ತೆ ತುಂಬಾ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಿಮ್ ಜೀವನದಲ್ಲಿ ತುಂಬಾ ಬೆಳಕು ಬರುವಂತ ಸಾಧ್ಯತೆಗಳು ಕೂಡ ಇದೆ. ತುಂಬಾ ಹಾರ್ಡ್ ವರ್ಕ್ ಮಾಡಿ, ಒಂದು ಏನಂತ ಅಂದ್ರೆ ತುಂಬಾ ಇಲ್ಲಿ ಹಾರ್ಡ್ ವರ್ಕ್ ತುಂಬಾನೇ ಆ ಮುಖ್ಯ ಆಗಿರುತ್ತೆ. ಹಂಗಾಗಿ ತುಂಬಾ ಕಷ್ಟಪಟ್ಟು ನೀವು ಕೆಲಸ ಮಾಡ್ಬೇಕು, ಅದಕ್ಕೊಂದು ಪ್ರತಿಫಲ ಸಿಗುತ್ತೆ. ನೀವೇನ್ ಕಷ್ಟಪಡ್ತೀರ ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲ ಸಿಗುತ್ತೆ ಅಂತ ಇದೆ. ತುಂಬಾ ಇಲ್ಲಿ ಆ ಒಂದು ಗುಡ್ ಎನರ್ಜಿ ಇದೆ. ಆ ಈಗೋನ ತೆಗ್ದಾಕಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಒಂದು ದೊಡ್ಡ ಮಟ್ಟಿಗೆ ಬೆಳವಣಿಗೆ ನಿಮ್ಗೋಸ್ಕರ ಕಾಯ್ತಾ ಇದೆ ಅಂತ ಹೇಳ್ತಾ, ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ, ಕಾರ್ಮಿಕ್ ಡೆಬಿಟ್ ಬಂದಿರೋದ್ರಿಂದ ಹಳೇದು ಏನೇ ಸಾಲಗಳಿದ್ರೂ ಕೂಡ ಅದನ್ನ ಅಲ್ಲೇ ಕಂಪ್ಲೀಟ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಒಂದು ನೀವು ಹೊಸದಾಗಿ ನಿಮ್ಮ ಅಲ್ಲಿಂದ ಕಂಪ್ಲೀಟ್ ಆಗಿ ನಿಮ್ಮದು ಎಂಡ್ ಆಗಿದೆ, ನೀವು ಹೊಸದಾಗಿ ಒಂದು ಒಳ್ಳೆ ಕರ್ಮಗಳನ್ನು ಸ್ಟಾರ್ಟ್ ಮಾಡಿ ಅದನ್ನೇ ಮುಂದುವರ್ಸೋದಕ್ಕೆ ಹೋಗಬೇಡಿ. ಹಳೆಯದನ್ನ ತುಂಬ ಓದ್ಕೊಂಡು ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ನಿಮಗೆ ಅದು ವೆಯ್ಟ್ ಜಾಸ್ತಿ ಆಗುತ್ತೆ. ಅದರಿಂದ ಅದನ್ನ ಅಲ್ಲೇ ಬಿಟ್ಬಿಡಿ. ಹಳೇದು ಏನಿದೆ ಅದನ್ನ ಅಲ್ಲೇ ಬಿಟ್ಟಾಕಿ ಮುಂದಿನದಲ್ಲಿ ಹಳೇದು ಏನೇ ಕರ್ಮಗಳಿದ್ರು ಅಲ್ಲೇ ಸ್ಟಾಪ್ ಮಾಡಿ ಇನ್ನು ಹೊಸದಾಗಿ ನಿಮ್ಮ ಜೀವನಕ್ಕೆ ಏನ್ ಬರ್ತಾ ಇದೆ ಅದ್ರ ಕಡೆ ಗಮನನ ಕೊಡಿ. ಅದು ಒಂದು ಒಳ್ಳೆ ಕರ್ಮಗಳಾಗಿರ್ಲಿ ಅಂತ ಕೇಳ್ತಾ ಇದ್ದೀನಿ. ಆ ಒಳ್ಳೆ ಕರ್ಮಗಳನ್ನ ಮಾಡಿ ಒಂದು ಒಳ್ಳೆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ ಅಂತ ಸಂದೇಶ. ನಂಬರ್ ತ್ರೀ ಯಾರು ಚೂಸ್ ಮಾಡಿದೆ, ದೇವ್ರನ್ನ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಎಲ್ಲ ಹುಡ್ಕೋದಿಕ್ಕೆ ಹೋಗ್ಬೇಡಿ. ದೇವರು ಗಾಡ್ ಎಲ್ಲಿದ್ದಾರೆ ಅಂತ ಅಂದ್ರೆ ನಿಮ್ಮಲ್ಲೇ ಇರುವಂಥದ್ದು. ಆ ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ, ಹಾರ್ಟಲ್ಲಿ, ಮೈಂಡಲ್ಲಿ ತಗೊಂಡು ಬನ್ನಿ. ಅದನ್ನು ತಗೊಂಡು ಬಂದಿದ್ದಲ್ಲಿ ನಿಮಗೆ ಇಲ್ಲಿ ನಿಮ್ಮ ಜೊತೆನೇ ಗಾಡ್ ಇದ್ದಾರೆ. ಕೆಲವರಿಗೆ ಕನ್ಫ್ಯೂಷನ್ಸ್ ಇರ್ಬೋದು, ದೇವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ನನಗೆ ಯಾಕೆ ಇಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ಅಂತ ಕೆಲವರು ಯೋಚನೆ ಮಾಡ್ತಿರ್ಬೋದು. ಮೋಸ್ಟ್ಲಿ ನಂಬರ್ ತ್ರೀ ಯಾರು ಯೂಸ್ ಮಾ ತಗೊಂಡಿದ್ದೀರಾ ಅವರು. ಹಾಗಾಗಿ ಮನಸ್ಸಲ್ಲಿ, ಮೈಂಡಲ್ಲಿ ತಗೊಂಡು ಬನ್ನಿ, ಹಾರ್ಟಲ್ಲಿ ತಗೊಂಡು ಬನ್ನಿ. ನಿಮ್ಮ ದೇವರು ಎಲ್ಲೂ ಇಲ್ಲ, ನಿಮ್ಮ ಮನಸ್ಸಲ್ಲಿದ್ದಾರೆ, ನಿಮ್ಮ ಮೈಂಡಲ್ಲಿದ್ದಾರೆ. ಅದನ್ನು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿ ಅಂತ. ಮತ್ತು ಹೋಮ್ ಮೆಡಿಟೇಷನನ್ನು ಮಾಡೋದ್ರಿಂದನೂ ಕೂಡ ಒಂದಿಷ್ಟು ನಿಮಗೆ ಒಂದಿಷ್ಟು ವಿಚಾರಗಳು ನಿಮಗೆ ತಿಳಿಬೋದು ಅಂತ ಹೇಳ್ತಾ ಈ ವೀಕ್ಲಿ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you so much. Please subscribe ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much ಎಲ್ಲರಿಗೂ ಕೂಡ.